ಇನ್ನು ರಾಜ್ಯ ಇಂಧನ ಇಲಾಖೆಯಿಂದ ಅಳವಡಿಸಲಾಗ್ತಾ ಇರುವಂಥ ಸ್ಮಾರ್ಟ್ ಮೀಟರ್ ವಿಚಾರವಾಗಿ ಬೇಕಾದಷ್ಟು ವಿರೋಧ ವ್ಯಕ್ತವಾಗಿತ್ತು. ಇದೀಗ ಹೊಸ ವಿದ್ಯುತ್ ಸಂಪರ್ಕಕ್ಕೆ ಸ್ಮಾರ್ಟ್ ಮೀಟರ್ ಅನ್ನು ಕಡ್ಡಾಯ ಮಾಡಲಾಗ್ತಾ ಇದೆ. ಜುಲೈ 1ರಿಂದ ಬೆಸ್ಕಾಂ ವ್ಯಾಪ್ತಿಯ ಹಳ್ಳಿಗಳಿಗೆ ಸ್ಮಾರ್ಟ್ ಕಡ್ಡಾಯ ಮಾಡಲಾಗಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಕಡ್ಡಾಯಗೊಳಿಸಿದ ಬೆಸ್ಕಾಂ ಸ್ಮಾರ್ಟ್ ಮೀಟರ್ಗಳನ್ನು ಕಡ್ಡಾಯವಾಗಿ ಹಾಕೋಬೇಕು ಅಂತ ಬೆಸ್ಕಾಂ ವ್ಯಾಪ್ತಿಗೆ ಒಳಪಡುವಂತಹ 8 ಜಿಲ್ಲೆಗಳಲ್ಲಿ ಜುಲೈ 1ರಿಂದ ಜಾರಿ ಆಗ್ತಾ ಇದೆ ಒಂದು ನಿಯಮ. ಹೊಸ ಮತ್ತು ತಾತ್ಕಾಲಿಕ ವಿದ್ಯುತ್ ಸಂಪರ್ಕಕ್ಕೆ ಸ್ಮಾರ್ಟ್ ಮೀಟರ್ ಕಡ್ಡಾಯ ಆಗಲಿದೆ. ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಡ್ಡಾಯಗೊಳಿಸಿ ಬೆಸ್ಕಾಂ ಆದೇಶವನ್ನು ಹೊರಡಿಸಿದೆ. ವಿರೋಧದ ನಡುವೆ ಸ್ಮಾರ್ಟ್ ಮೀಟರ್ ಅನ್ನು ಕಡ್ಡಾಯಗೊಳಿಸಿ ಆದೇಶವನ್ನು ಹೊರಡಿಸಿದೆ ಬೆಸ್ಕಾಂ. ಹಂತ ಹಂತವಾಗಿ ಬೆಸ್ಕಾಂ ಸ್ಮಾರ್ಟ್ ಮೀಟರ್ ಅಳವಡಿಕೆ ಕಾರ್ಯ ನಡೆಯಲಿದೆ. ಬೇಕಾದಷ್ಟು ವಿರೋಧ ಇತ್ತು ಈ ಒಂದು ಸ್ಮಾರ್ಟ್ ಮೀಟರ್ ಅಳವಡಿಕೆ ವಿಚಾರವಾಗಿ. ಇದರಲ್ಲಿ ಒಂದಷ್ಟು ಭ್ರಷ್ಟಾಚಾರವೂ ಕೂಡ ಇದೆ ಅನ್ನುವಂಥ ವಿರೋಧಗಳು ವ್ಯಕ್ತವಾಗಿತ್ತು. ಈ ನಡುವೆ ಹಂತ ಹಂತವಾಗಿ ಅಳವಡಿಕೆ ಮಾಡಿಕೊಳ್ಬೇಕು ಮತ್ತು ಈಗ ಹೊಸ ಮತ್ತು ತಾತ್ಕಾಲಿಕವಾಗಿ ಯಾವ್ಯಾವ ವಿದ್ಯುತ್ ಸಂಪರ್ಕ ತಗೊಳ್ತಾರೆ ಅದೆಲ್ಲವಕ್ಕೂ ಕೂಡ ಈ ಒಂದು ಸ್ಮಾರ್ಟ್ ಮೀಟರ್ ಕಡ್ಡಾಯ ಅನ್ನುವಂಥ ಆದೇಶವನ್ನು ಹೊರಡಿಸಿದೆ ಬೆಸ್ಕಾಂ. ಬೆಂಗಳೂರು ಗ್ರಾಮಾಂತರದಲ್ಲಿ ಈಗ ಮೊದಲಿಗೆ ಕಡ್ಡಾಯಗೊಳಿಸಿರುವಂಥದ್ದು. ಬೆಸ್ಕಾಂ ವ್ಯಾಪ್ತಿಗೆ ಒಳಪಡುವಂತಹ 8 ಜಿಲ್ಲೆಗಳು ಬೆಂಗಳೂರು ಗ್ರಾಮಾಂತರದಲ್ಲಿ ಜುಲೈ 1ರಿಂದ ಈ ಒಂದು ನಿಯಮ. ಹೊಸ ಮತ್ತು ತಾತ್ಕಾಲಿಕ, ಟೆಂಪರರಿ ಮತ್ತು ಪರ್ಮನೆಂಟ್ ಏನು ಹೊಸದಾಗಿ ತಾವು ತಗೊಳ್ತಿರೋ ವಿದ್ಯುತ್ ಸಂಪರ್ಕ, ಆ ಒಂದು ವಿಚಾರವಾಗಿ ಸ್ಮಾರ್ಟ್ ಮೀಟರ್ ಕಡ್ಡಾಯ ಆಗಲಿದೆ ಅನ್ನುವಂಥ ಒಂದು ಹೊಸ ನಿಯಮವನ್ನು, ಆದೇಶವನ್ನು ಹೊರಡಿಸಿದೆ ಬೆಸ್ಕಾಂ. ಬೇಕಾದಷ್ಟು ವಿರೋಧ ಇತ್ತು, ಬಟ್ ಸ್ಟಿಲ್ ಇದೀಗ ಕಂಪಲ್ಷನ್ ಮಾಡಿರುವಂಥದ್ದು. ಹಂತ ಹಂತವಾಗಿ ಇವರು ಜಿಲ್ಲೆಗಳಲ್ಲಿ ಇದನ್ನು ಎಲ್ಲ ಕಡೆ ಅಳವಡಿಸುವಂಥ ಪ್ರಯತ್ನ ಮಾಡ್ತಾರೆ ಅಂತ ಕಾಣುತ್ತೆ. ಸ್ಮಾರ್ಟ್ ಮೀಟರ್ ಇನ್ನು ಮುಂದೆ ಕಡ್ಡಾಯ ಆಗಿರುವಂಥದ್ದು ಹಳ್ಳಿಗಳಿಂದ ಆರಂಭ ಆಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರದ 8 ಜಿಲ್ಲೆಗಳಲ್ಲಿ ಇದೀಗ ಜುಲೈ 1ರಿಂದ ಸ್ಮಾರ್ಟ್ ಮೀಟರ್ ಕಡ್ಡಾಯ ಮಾಡಲಿರುವಂಥದ್ದು ಬೆಸ್ಕಾಂ.